Sampa sir ಪ್ರವಚನಕ್ಕೋಸ್ಕರ ಕರ್ನಾಟಕ, ವಿಶೇಷವಾಗಿ ಉತ್ತರ ಕರ್ನಾಟಕ ಅವರು ಭೇಟಿ ನೀಡ್ತಾ ಇದ್ದಾರೆ, ನಮ್ಮ ಜನರನ್ನ ಅವರು ಭೇಟಿ ಮಾಡ್ತಾ ಇದ್ದಾರೆ.
ಉತ್ತರ ಕರ್ನಾಟಕದಲ್ಲಿ ನೀವು ಹೇಳಿದಾಗ ಒಂದು ಪ್ರವಚನ ಪರಂಪರೆ ಅನ್ನೋದು ಭಾಳ ಸಮೃದ್ಧವಾಗಿದೆ. ಅಲ್ಲಿ ಗಂಟೆಗಳ ಕಾಲ ಪ್ರವಚನಗಳು ನಡೆಯುತ್ತೆ. ಪ್ರವಚನ ಅಂದರೆ ಭಾಷಣದ ಥರ ಒಂದು ಕಾಲು ಗಂಟೆ ಅರ್ಧ ಗಂಟೆ ಅನ್ನೋ ಥರನೂ ಅಲ್ಲ. ಈ Shravan Samskara ಅಂತ ಅನ್ನೋದು ಬಹಳ ಚೆನ್ನಾಗಿದೆ. ಅಂದರೆ ಒಂದು ಕೇಳೋದಕ್ಕೆ ಒಂದು ಸಂಸ್ಕಾರ ಬೇಕು ಏನನ್ನೇ ಆದರೂ. ಇಷ್ಟು ಬೆಳಗಿನಿಂದ ಸಂಜೆವರೆಗೆ ಅಲ್ಲಿ ದುಡಿದು, ಬಿಸಿಲಲ್ಲಿ ಇದರಲ್ಲಿ ಹೊಲದಲ್ಲಿ ದುಡಿದು ಆಮೇಲೆ ಬಂದು ಕುಳಿತುಕೊಳ್ಳೋದಿದೆಯಲ್ಲ ಒಂದು ಪ್ರವಚನ ಕೇಳೋದಕ್ಕೆ ಅಂತ, ಇದು ಬಹಳ ಗಟ್ಟಿ ಮನ ಮನಸ್ಥಿತಿ ಬೇಕು. ಇದಷ್ಟು ಸುಲಭದ್ದಲ್ಲ.
ಸರ್, ಕಪಿ ಸಾಮ್ರಾಜ್ಯ ಅಂದರೆ ಈ ಒಂದು ಏನು ಆ ಒಂದು ಕಿಷ್ಕಿಂದೆ ಬಿಟ್ಟು ಕೂಡ ಇತ್ತಂತನ ಅರ್ಥನ?
ಹಾಂ ಹೌದು, ಅದನ್ನು ರಾಮಾಯಣ ಪಕ್ಕ ಉಲ್ಲೇಖ ಮಾಡುತ್ತೆ. ಆ ರಾಜ್ಯ, ಅಲ್ಲಲ್ಲಿರುವ ರಾಜ್ಯ, ಅದರ ರಾಜ ಯಾರು ಅನ್ನೋ ಹೆಸರೆಲ್ಲ ಹೇಳುತ್ತೆ.
ಹೌದಾ? ಅಂದರೆ ಇದು ಬಿಟ್ಟು ಕೂಡ ಬೇರೆ ಕಡೆ ಇತ್ತು.
ಅಂದರೆ ಸಾಸಿವೆ ಕಾಳು ಬಿದ್ದರೆ ಶಬ್ದ ಕೇಳೋಕೆ ಸಾಧ್ಯನೇ ಇಲ್ಲ. ಸಾಸಿವೆ ಕಾಳು ಬಿದ್ದ ಶಬ್ದವೂ ಕೇಳಬೇಕು ಅಂದರೆ ಯಾವ ಪ್ರಮಾಣದಲ್ಲಿ ಅದು ಅಲ್ಲಿ ಮೌನ ಬೇಕು ಅಂತ. ಹಂಗೆ ಮೌನ ಇರ್ತಾ ಇತ್ತು.
ಹೌದಾ?
ಹಾಂ, ಒಂದು ಶಬ್ದ ಇಲ್ಲ ಅನ್ನೋ ಥರ ಕುಳಿತು ಕೇಳ್ತಾ ಇದ್ರು. ಇಡೀ ಸುಂದರಕಾಂಡದಲ್ಲಿ ಅಂದರೆ ರಾಮನೇ ಇಲ್ಲ, ಹನುಮಂತ ಮಾತ್ರ ಇದ್ದಾನೆ.
ಓಹೋ ಹೋ.
ಹಾಂ, ಒಂದು ಒಂದು ದೃಶ್ಯಕಾವ್ಯ ಇರಲಿ, ಸಿನಿಮಾನೋ ನಾಟಕನೋ ಕಾದಂಬರಿನೋ ಎಲ್ಲೋ ಒಂದು ಕಡೆ ಅದರ ನಾಯಕ ಸುದೀರ್ಘ ಕಾಲ ಮಿಸ್ ಆಗೋಕ್ಕಾಗೋಲ್ಲ. ಇಲ್ಲಿ ಇಡೀ ಸುಂದರಕಾಂಡದಲ್ಲಿ ರಾಮ ಬರೋಲ್ಲ,
ನಮ್ಮ ಜನ ಹೇಗೆ ಇದ್ದಾರೆ ಸರ್?
ಸರಳವಾಗಿರ್ತಾರೆ. ಆದರೆ ಆ ಸರಳತೆ ಪಕ್ಕದಲ್ಲಿ ತುಂಬ ಒಳ್ಳೆತನ ಇರುತ್ತೆ, ತುಂಬ ಒಳ್ಳೆತನ ಇರುತ್ತೆ.
ಸ್ನೇಹಿತರೆ ನಮಸ್ಕಾರ. gaurish akki ಸ್ಟುಡಿಯೋದ ವಿಶೇಷ ಸರಣಿ ಸಂದರ್ಶನ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಮಹಾಭಾರತ ರಹಸ್ಯಗಳ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ Jagadish Sharma Sampa ಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಇವತ್ತಿನ ಎಪಿಸೋಡ್ನಲ್ಲಿ ಮಹಾಭಾರತ ಇರಲ್ಲ, ಬಟ್ ಮಹಾಭಾರತದ ಒಂದು ಮಧ್ಯದಲ್ಲಿ ಒಂದು ಗ್ಯಾಪ್ ಬಂತು. ಆ ಗ್ಯಾಪ್ಗೆ ಏನು ಕಾರಣ ಮತ್ತು ಒಂದಷ್ಟು ಬೇರೆ ವಿಚಾರಗಳನ್ನ ಮಾತಾಡ್ತೀವಿ. ಮಹಾಭಾರತ ಯಾಕೆ ಶುರು ಮಾಡಿಲ್ಲ ಅಂತ ಒಯ್ಬೇಡಿ, ಶುರು ಮಾಡ್ತಾ ಇದ್ದೀವಿ. ಹೀಗಾಗಿ ಅದಕ್ಕಿಂತ ಮುಂಚೆ ಓಕೆ ಒಂದಷ್ಟು ವಿಚಾರಗಳನ್ನ ಮಾತಾಡೋಣ ಅಂತ. ಮೊದಲನೇದಾಗಿ ಯಾಕೆ ನನಗೆ ಈ ಈ ಎಪಿಸೋಡ್ ಮಾಡಬೇಕು ಅಂತ ಅನ್ನಿಸ್ತಂತಂದರೆ, ಈ ಥರ ಮಾ ಈ ವಿಚಾರ ಮಾತಾಡಬೇಕು ಅನ್ನಿಸ್ತಂದರೆ, ಸಂಪಾ ಸರ್ ಪ್ರವಚನಕ್ಕೋಸ್ಕರ ಕರ್ನಾಟಕ, ವಿಶೇಷವಾಗಿ ಉತ್ತರ ಕರ್ನಾಟಕ ಅವರು ಭೇಟಿ ನೀಡ್ತಾ ಇದ್ದಾರೆ, ನಮ್ಮ ಜನರನ್ನ ಅವರು ಭೇಟಿ ಮಾಡ್ತಾ ಇದ್ದಾರೆ. ಹೀಗಾಗಿ ನನಗದು ಪರ್ಸ್ನಲಿ ಸ್ವಲ್ಪ ಖುಷಿ ಕೊಡುವಂಥ ವಿಚಾರ. ಜೊತೆಗೆ ಉತ್ತರ ಕರ್ನಾಟಕದಲ್ಲಿರುವಂಥ ಒಂದು ಪ್ರವಚನ ಪರಂಪರೆ ಇದೆಯಲ್ಲ, ಅದ್ರ ಬಗ್ಗೆ ಕೂಡ ನಾವು ಮಾತಾಡ್ತಾ ಇದ್ವಿ. ಹೀಗಾಗಿ ನಾನು ಮೊದಲಿಗೆ ನಿಮ್ಮ ಕ್ಷಮೆ ಕೇಳಿ ಈ ಒಂದು ಒಂದಷ್ಟು ಸುದೀರ್ಘಾವಧಿಯ ಒಂದು ಬ್ರೇಕ್ ಆಗಿರೋದ್ರಿಂದ ಸರ್ಗೆ ಸರ್, ನಿಮ್ಮ ಒಂದು ಅನುಭವ ಈ ಮಧ್ಯದಲ್ಲಿ.
ಸುದೀರ್ಘವಾದ ಅಡೆ ತಡೆ ಹೌದು ಇದು. ಅಂದರೆ ಪ್ರಾಯಶಃ ನಾವು ಮಹಾಭಾರತ ಆರಂಭ ಮಾಡಿದ ಮೇಲೆ ಇದನ್ನ ಮಾಡಿಕೊಂಡೇ ಬಂದಿದ್ದೀವಿ. ಮಹಾಭಾರತ ಮಾಡ್ಕೊಂಡು ಬಂದಂಗೆ ಮಧ್ಯೆ ನಿಲ್ಲಿಸೋ ಕೆಲಸನೂ ಮಾಡ್ಕೊಂಡು ಬಂದಿದ್ದೀವಿ.
ಇದು ಎರಡನೇ ದೊಡ್ಡದು. ಇದಕ್ಕಿಂತ ಮುಂಚೆ ಒಂದು ಸಲ ಈ ಥರ ಆಗಿತ್ತು, ಬಿಟ್ಟರೆ ಇಷ್ಟು ದೊಡ್ಡದಾಗಿರಲಿಲ್ಲ ನನ್ನ ಪ್ರಕಾರ. ಹ್ಞೂ
ಇದು ಭಾಳ ಆಕಸ್ಮಿಕವಾಗಿ ಆಗ್ತಾ ಹೋಯಿತು. ಅಂದರೆ ನಾವು ಮಾ ಶೂಟಿಂಗಿಗೆ ಅಂತ ಫಿಕ್ಸ್ ಆಗಿದ್ದ ದಿನಾಂಕಗಳೆಲ್ಲ ಕ್ಯಾನ್ಸಲ್ ಆಯಿತು. ಈಗ ಮೊದಲ ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಪ್ರಾಯಶಃ ಒಂದು ಆರು ಏಳು ದಿನಾಂಕ ಕ್ಯಾನ್ಸಲ್ ಆಗಿದೆ, ನನ್ನ ಕಡೆಯಿಂದನೇ ಕ್ಯಾನ್ಸಲ್ ಆಗಿದೆ ಅದು. ಅದರ ಜೊತೆಗೆ ಓಡಾಟ ಈ ಎರಡು ತಿಂಗಳಲ್ಲಿ ತುಂಬಾ ಇತ್ತು ಉತ್ತರ ಕರ್ನಾಟಕ. ಉತ್ತರ ಕರ್ನಾಟಕದಲ್ಲಿ ನೀವು ಹೇಳಿದಾಗ ಒಂದು ಪ್ರವಚನ ಪರಂಪರೆ ಅನ್ನೋದು ಭಾಳ ಸಮೃದ್ಧವಾಗಿದೆ. ಅಲ್ಲಿ ಬಹಳ ಕಾಲದಿಂದ ಹಿಂದಿಂದ ಮಾಡ್ಕೊಂಬಂದಿದ್ದಾರೆ ಅದನ್ನ. ಮತ್ತು ಗಂಟೆಗಳ ಕಾಲ ಪ್ರವಚನಗಳು ನಡೆಯುತ್ತೆ. ಪ್ರವಚನ ಅಂದರೆ ಭಾಷಣದ ಥರ ಒಂದು ಕಾಲು ಗಂಟೆ ಅರ್ಧ ಗಂಟೆ ಅನ್ನೋ ಥರನೂ ಅಲ್ಲ, ಎರಡು ಗಂಟೆ ಮೂರು ಗಂಟೆ ನಾಲ್ಕು ಗಂಟೆ ಎಲ್ಲ ನಡೆಯುತ್ತೆ. ಕುತ್ಕೊಂಡು ಕೇಳುವ ಈ Shravan Samskara ಅಂತ ಅನ್ನೋದು ಬಹಳ ಚೆನ್ನಾಗಿದೆ. ಅಂದರೆ ಒಂದು ಕೇಳೋದಕ್ಕೆ ಒಂದು ಸಂಸ್ಕಾರ ಬೇಕು ಏನನ್ನೇ ಆದರೂ. ಈಗ ಸಂಗೀತನ ಎಲ್ಲರಿಗೂ ಕೇಳೋಕ್ಕೇನಾಗಲ್ಲ. ಈಗ ಶಾಸ್ತ್ರೀಯ ಸಂಗೀತ ಇದ್ದರೆ ಎಲ್ಲ ಯಾರು ಎಷ್ಟೊತ್ತು ಕೇಳ್ತಾರೆ, ಅಂದರೆ ಆ ಆಸಕ್ತರು ಕೇಳ್ತಾರೆ. ಆ Shravan Samskara ಅನ್ನೋದು ಇವುಗಳಿಗೂ ಬೇಕಾಗತ್ತೆ. ಅದು ತುಂಬ ಚೆನ್ನಾಗಿ ಅಲ್ಲಿ ಹಿಂದಿನವ್ರು ಬೆಳೆಸಿದ್ದಾರೆ ಅಲ್ಲಿ ಉತ್ತರ ಕರ್ನಾಟಕದಲ್ಲಿ. ಉತ್ತರ ಕರ್ನಾಟಕದ ಎಲ್ಲ ಕಡೆ ಇದೆ. ಇತ್ತೀಚೆಗಂತೂ ಸಿದ್ದೇಶ್ವರ ಸ್ವಾಮಿಗಳ ಪ್ರವಚನಗಳು ಅಂದರೆ ಲಕ್ಷ ಲಕ್ಷ ಜನ ಸೇರ್ತಾ ಇದ್ದರು ಅಂತ ಕೇಳುತ್ತೆ. ಈಗಲೂ ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮಿಗಳು ಅದೇ ಥರ ಮಾಡ್ತಾ ಇದ್ದಾರೆ. ಅದಕ್ಕೆ ಲಕ್ಷ ಲಕ್ಷಗಳ ಸಂಖ್ಯೆಯಲ್ಲಿ ಜನ ಸೇರ್ತಾರೆ ಅಂತ.
ಹೌದು ಹೌದು,
ಉತ್ತರ ಕರ್ನಾಟಕದಂತೆ ಇದು ಉತ್ತರ ಭಾರತದಲ್ಲಿ ಕೂಡ ಇದು ಜೋರಾಗಿದೆ. ಉತ್ತರ ಭಾರತದಲ್ಲಿ ಈ ಕಥಾವಾಚಕರು ಅಂತ ಏನಿದ್ದಾರೆ, ಸಾವಿರಾರು ಜನ ಕಥಾವಾಚಕರುಗಳಲ್ಲಿ ಕಾಣಿಸ್ತಾರೆ. ಅವರೆಲ್ಲರ ಮುಂದೆ ದೊಡ್ಡ ಪೆಂಡಲ್ ಹಾಕಿರ್ತಾರೆ. ಅಲ್ಲಿ ಎಷ್ಟು ಅಸಂಖ್ಯವಾದ ಸಂಖ್ಯೆಯಲ್ಲಿ ಜನ ಕೂತಿರೋದು ಕಾಣ್ತೀವಿ. ಹಾಗಾಗಿ ಆ ಕಡೆಯಲ್ಲಿ ಈ ಥರ ಈ ಥರ ವಿಷಯಗಳನ್ನು ಕೇಳುವ ಒಂದು ಅಭ್ಯಾಸ ಚೆನ್ನಾಗಿ ಬೆಳೆಸಿದ್ರು. ಅದರಲ್ಲೂ ನಮ್ಮಲ್ಲಿ ಕರ್ನಾಟಕದಲ್ಲಿ ಅಂತಂದರೆ ಉತ್ತರ ಕರ್ನಾಟಕದಲ್ಲಿ ಭಾಳ ಚೆನ್ನಾಗಿದೆ ಅದು. ಮತ್ತು ಅಲ್ಲಿ ಇನ್ನೊಂದಂದರೆ ಒಂದಿನದ ಪ್ರವಚನಗಳು ಅಂತೆಲ್ಲ ಇರೋಲ್ಲ. ಒಂದು ಪ್ರವಚನ ಅಂತ ಅಂದರೆ ಅವರೊಂದು ವಾರ ಮಾಡ್ಕೋತಾರೆ, ಹತ್ತು ದಿವಸ ಮಾಡ್ಕೊಳ್ತಾರೆ, ಒಂದು ತಿಂಗಳು ಮಾಡ್ಕೋತಾರೆ.
ಒಂದು ತಿಂಗಳು ಕೂಡ ಮಾಡ್ಕೋತಾರೆ ಕೆಲವೊಂದು. ಹೌದು ಹೌದು,
ಅಂದರೆ ಒಂದು ವಿಷಯದ ಬಗ್ಗೆ ಒಂದು ಸಮಗ್ರ ನೋಟ ಸಿಗೋ ತರಹದ ಆಯೋಜನೆಗಳಿರತ್ತೆ ಅಲ್ಲಿ. ಅಂದರೆ ಒಂದಿನ ಯಾ ಯಾರನ್ನೋ ಕರೆದು ಏನೋ ಒಂದು ಮಾತಾಡಿಸೋದು ಅನ್ನೋ ತರಹದ ಏನು ಈ ಕಡೆ ಅಭ್ಯಾಸ ಇದೆ, ಅಲ್ಲಿ ಹಂಗಲ್ಲ. ಪ್ರವಚನವೇ ಕಾರ್ಯಕ್ರಮ, ಅದೇನೇ ಒಂದು ವಾರ, ಒಂದು ಹತ್ತು ದಿವಸ, ಒಂದು ತಿಂಗಳು ನಡೆಯುತ್ತೆ.
ಎಸ್. ಒಂದು ಯಾವುದೋ ಒಂದು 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 ಹಬ್ಬ ಇರುತ್ತೆ, ಕಾರ್ತಿಕ ಹಬ್ಬ ನನಗೆ ನೆನಪಿರೋ ಹಾಗೆ. ಆ ಹಬ್ಬ ಮುಗಿದ ನಂತರ ಅಥವಾ ಆ ಹಬ್ಬಕ್ಕೆ ಮುನ್ನುಡಿಯಾಗಿ ಅದು ಸೊ ಒಬ್ಬರು ಬರ್ತಾರೆ, ಅವ್ರನ್ನ ಉಳ್ಕೊಳ್ಳೋಕೆ ಒಂದು ವ್ಯವಸ್ಥೆ ಮಾಡಿರ್ತಾರೆ. ಈಗ ನೀವು ಹೋಗಿದಿರಲ್ಲ ಅದೇ ಥರ ನಾನು ಚಿಕ್ಕವನಿದ್ದಾಗ ನಮ್ಮ ತಾಯಿ ಊರು ಕರ್ಮುಡಿ, ನಾನು ಒಂದಷ್ಟು ಸಲ ಹೋಗಿದ್ದು ನೆನಪಿದೆ. ನಾ ಯಾಕಂದರೆ ಈ ಟೈಮಲ್ಲಿ ನಾವು ಊರಿಗೆ ಹೋಗ್ತಿರ್ಲಿಲ್ಲ. ಯಾವಾಗೂ ಒಂದು ಸಲ ಹೋದಾಗ ಎಲ್ಲೋ ಒಂದು ಕಡೆ ದೇ ದೇವಸ್ಥಾನದ ಪಕ್ಕದಲ್ಲಿ ನಾವು ಕೆಳಗಡೆ ಕೂತ್ಕೊಂಡು ಪ್ರವಚನ ಕೇಳಿದ್ದು ನೆನಪಿದೆ, ಯಾವುದೋ ಒಂದು ಕಥೆ ಹೇಳಿದ್ದು ನೆನಪಿದೆ. ಸೊ ಇತ್ತೀಚೆಗೆ ನಾ ಸಿದ್ದೇಶ್ವರ ಸ್ವಾಮಿಗಳದಂದ್ರೆ ಒಬ್ಬರು ಬದುಕಿದ್ದಾಗ ಹೋಗಿದ್ದು ಕೂಡ ನಂಗೆ ನೆನಪಿದೆ. ಸೊ ನೀವು ಹೇಳಿದ ಹಾಗೆ ಅದೊಂದು ಸುಮಾರು ವರ್ಷಗಳಿಂದ ಅದು ನಡ್ಕೊಂಡು ಬಂದಿದೆ. ಹ್ಞೂ ಹ್ಞೂ
ಹೌದು, ತುಂಬ ತುಂಬ ಹಿಂದಿನಿಂದಲೇ ನಡ್ಕೊಂಬಂದಿದೆ ಅಂತ ಅನಿಸುತ್ತೆ ಅದು.
ಸೊ ನಿಮ್ಮದು ಈ ಈ ಈ ಸಲದ್ದು ಎಲ್ಲೆಲ್ಲಿ ಭೇಟಿ ಇತ್ತು ಸರ್?
ನಾನು ಈ ಸಲ ಒಂದು ಯಾದಗಿರಿ ಜಿಲ್ಲೆಗೆ ಹೋಗಿದ್ದೆ ಮತ್ತು ರಾಯಚೂರು ಜಿಲ್ಲೆಗೆ ಹೋಗಿದ್ದೆ. ಯಾದಗಿರಿಯಲ್ಲಿ ಕೂಡಲಿಗಿ ಅಂತ ಒಂದು ಹಳ್ಳಿ ಹೋಗಿದ್ದೆ. ಇದರಲ್ಲಿ ಕಸಬಾ ಲಿಂಗಸುಗೂರು ಅಂತ, ಅಂದರೆ ಲಿಂಗಸುಗೂರು ತಾಲೂಕೇನಿದೆ ರಾಯಚೂರು ಜಿಲ್ಲೆಯಲ್ಲಿ, ಅದರ ಪಕ್ಕದಲ್ಲಿ ಕಸಬಾ ಲಿಂಗಸುಗೂರು ಅಂತಿದೆ. ಅಂದರೆ ಮೂಲ ಲಿಂಗಸುಗೂರು ಅದು. ಅಲ್ಲಿ ಎರಡು ಕಡೆ ಇತ್ತು. ನನಗೆ ಅಲ್ಲಿ ನಾನು ಯಾದಗಿರಿಗೆ ಹೋಗಿದ್ನಲ್ಲ ಕೂಡಲಿಗೆ, ಅಲ್ಲಿ ಭಾಳ ನನಗೆ ಹೇಗಿತ್ತು ಅದು ಅಂತ ಅಂದರೆ, ಆರು ಗಂಟೆಗೆ ಪ್ರವಚನ ಅಂತ ಹೇಳಿದರು. ಆದರೆ ಪ್ರವಚನ ಆರಂಭ ಆಗುವಾಗ ರಾತ್ರಿ ಒಂಬತ್ತು ಗಂಟೆ ಅಥವಾ ಒಂಬತ್ತುವರೆ ಆಗ್ತಾಯಿತ್ತು. ಇದು ಅಂದರೆ ಬೇರೆ ಕಡೆ ಕಲ್ಪನೆ ಮಾಡೋಕ್ಕೂ ಆಗಲ್ಲ, ರಾತ್ರಿ ಒಂಬತ್ತು ಒಂಬತ್ತುವರೆ ಕೂತ್ಕೊಂಡು ಪ್ರವಚನ ಮಾಡಿದರೆ ಕೇಳ್ತಾರೆ ಅಂತ. ಯಾಕೆ ಆ ಹೊತ್ತು ಅಂದರೆ, ಅಲ್ಲಿ ಆ ಊರಿನಲ್ಲಿರುವ ಹೆಚ್ಚಿನ ಸಂಖ್ಯೆಯವರು ಕೃಷಿ ಕಾರ್ಮಿಕರು ಅಥವಾ ಸಣ್ಣ ಹಿಡುವಳಿದಾರರಾದ ಕೃಷಿಕರು. ಆ ಸಮಯ ಇದೆಯಲ್ಲ, ಅದು ಹತ್ತಿ ಬಿಡಿಸೋ ಹೊತ್ತದು. ಹತ್ತಿ ಬಂದಿರತ್ತೆ, ಅದನ್ನ ಬಿಡಿಸ್ಬೇಕಲ್ಲ. ಬೆಳಗ್ಗೆ ಹೊಲಕ್ಕೆ ಹೋದರೆ ಅವ್ರ ಹೊಲನೋ ಅಥವಾ ಇನ್ನೊಂದು ಕಡೆ ಕೆಲಸಕ್ಕೆ ಹೋದ್ರೂ ಹೇಗೆ ಹೋದ್ರೂ ಬೆಳಗ್ಗೆ ಹೋದರೆ ಅವರು ಮನೆ ತಲುಪೋದೇ ಎಂಟು ಗಂಟೆ ಅಂತೆ.
ಹ್ಞೂ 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 ಹ್ಞೂ
ಅದು ಕೆಲಸ ಮುಗಿಸಿ ಕೆಲಸ ಮುಗಿಸಿ ಮನೆಗೆ ಬಂದು ಸ್ನಾನ ಎಲ್ಲ ಮಾಡಿಕೊಂಡು ಆಮೇಲೆ ಅವರು ಪ್ರವಚನಕ್ಕೆ ಬಂದು ಕೂತ್ಕೋತಾ ಇದ್ದರು, ಊಟ ಎಲ್ಲ ಮಾಡಿ.
ಊಟ ಗೀಟ ಮಾಡಿ.
ನನಗೆ ಭಾಳ ಆಶ್ಚರ್ಯ ಅಂತ ಅನಿಸಿದ್ದು, ಇಷ್ಟು ಬೆಳಗಿನಿಂದ ಸಂಜೆವರೆಗೆ ಅಲ್ಲಿ ದುಡಿದು, ಬಿಸಿಲಲ್ಲಿ ಇದರಲ್ಲಿ ಹೊಲದಲ್ಲಿ ದುಡಿದು ಆಮೇಲೆ ಬಂದು ಕುಳಿತುಕೊಳ್ಳೋದಿದೆಯಲ್ಲ ಒಂದು ಪ್ರವಚನ ಕೇಳೋದಕ್ಕೆ ಅಂತ, ಇದು ಬಹಳ ಗಟ್ಟಿ ಮನ ಮನಸ್ಥಿತಿ ಬೇಕು. ಇದಷ್ಟು ಸುಲಭದ್ದಲ್ಲ. ಅಂದರೆ ಆರಾಮಾಗಿ ಕೂತ್ಕೊಂಡು ಫ್ರೀ ಇದ್ದಾಗ, ಏನೋ ಆಯಾಸ ಗೀಯಾಸ ಇಲ್ಲದೆ ಇದ್ದಾಗ ಇಂಥದ್ದನ್ನು ಕೇಳೋದಕ್ಕೆ ಸಾಧ್ಯ ಆಗತ್ತೆ ಹೊರತು ಆ ಥರ ಕೇಳೋದು ಅನ್ನೋದು ಅದು ಅಂದರೆ ಬಹಳ ಒಳ್ಳೆ ಆ ಥರ ಕೇಳುವ ಸಂಸ್ಕಾರ ಇದ್ದಾಗ ಮತ್ತು ಅಷ್ಟು ಆಸಕ್ತಿ ಇದ್ದಾಗ ಮಾತ್ರ ಬರೋದು. ಹಾಗಂತ ಎದುರಿ ಕೂ ಕುಳಿತವರೆಲ್ಲ ಯಾರು ಅಂತ ಅಂದರೆ ಎಲ್ಲರೂ ಹಳ್ಳಿ ಮಂದಿ ಪಕ್ಕ. ಅದೊಂದು ಬಹಳ ಮೂಲೆ ಹಳ್ಳಿ ನಾನು ಹೋಗಿದ್ದು ಊರಂಥದ್ದು, ತಾಲೂಕು ಕೇಂದ್ರ ಕೇಂದ್ರದಿಂದ ದೂರದಲ್ಲಿರುವಂಥ ಒಂದು ಹಳ್ಳಿ ಅದು. ಪಕ್ಕ ಹಳ್ಳಿ ಜನ ಅವರು ಅಷ್ಟೇನೆ ಅಂತ. ಅಂದರೆ ನನಗೆ ಭಯ ಆಗ್ತಾಯಿತ್ತು, ನನ್ನ ಭಾಷೆ ಅರ್ಥ ಆಗತ್ತಾ, ನಾನು ಹೇಳೋ ವಿಷಯ ಅರ್ಥ ಆಗತ್ತಾ ಅಂತೆಲ್ಲ. ಆದರೆ ತುಂಬ ಆಸಕ್ತಿಯಿಂದ ಅವ್ರು ಕೇಳ್ತಾಯಿದ್ರು. ಬಂದು ಒಂಬತ್ತು ಗಂಟೆಗೆ ಬರೋಕ್ಕೆ ಶುರು ಮಾಡ್ತಾಯಿದ್ರು, ಒಂಬತ್ತುವರೆವರೆಗೆ ಬರ್ತಾಯಿದ್ರು. ಒಂಬತ್ತು ಗಂಟೆಗೆ ಶುರುವಾದರೆ ಹಿಂಗೆ ಒಂಬತ್ತುವರೆ ಹಂಗೆ ನೋಡುವಾಗ ಹಿಂಗೆ ತುಂಬಿ ಹೋಗಿರ್ತಿತ್ತು ಅದು,
ಹ್ಞೂ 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 ಹ್ಞೂ
ಸ್ತ್ರೀಯರು ಮಕ್ಕಳು ಎಲ್ಲ. ಆಮೇಲೆ ಅದನ್ನೊಂದು ಸಂಭ್ರಮಿಸೋದು ಅಲ್ಲಿರ್ತಿತ್ತು. ಅಂದರೆ ರಾತ್ರಿ ಆದ್ರೂ ಎಲ್ಲ ವಯಸ್ಸಿನ ಮಕ್ಕಳು ಬಂದಿರ್ತಾ ಇದ್ರಲ್ಲಿ. ಅವರೆಲ್ಲ ಪ್ರವಚನ ಕೂರ್ತಾ ಇದ್ರು ಅಂತಲ್ಲ, ಅವ್ರು ಅಷ್ಟು ದೂರದಲ್ಲಿ ಅಲ್ಲೆಲ್ಲ ಅವ್ರು ಆಟ ಆಡ್ಕೋತಾ ಇದ್ರು, ಅಲ್ಲೆಲ್ಲೋ ಕಬಡ್ಡಿ ಆಡ್ತಾಯಿದ್ರು, ಓಡ್ತಾಯಿದ್ರು, ಕುಣಿತಾಯಿದ್ರು. ಆದರೆ ಆ ಪ್ರವಚನ ನಡೆಯೋ ಜಾಗಕ್ಕೆ ಬರ್ತಾರೆ ಅವರು ಅಂತ. ಅಂದರೆ ಮನೆ ಮಂದಿ ಎಲ್ಲ ಎದ್ಕೊಂಬರ್ತಾರೆ. ಆಮೇಲೆ ಏನು ಬಹಳ ಶಿಸ್ತುಬದ್ಧವಾಗಿ ಹೀಗೆ ಕೂತಿರ್ತಾರೆ ಅಂತಲ್ಲ, ಯಾರೋ ಒಂದು ಕಟ್ಟೆ ಮೇಲೆ ಕೂತಿರ್ತಾರೆ, ಯಾರೋ ಛತ್ತು ಆ ಟೆರೇಸ್ ಮೇಲೆ ಕೂತ್ಕೊಂಡಿರ್ತಾರೆ, ಯಾರ್ದೋ ಮನೆ ಟೆರೇಸ್ ಮೇಲೆ ಹಿಂಗೆ ನೋಡಿದ್ರೆ ಅಲ್ಲೊಂದು ನಾಲ್ಕು ಜನ ಕಾಣಿಸ್ತಾರೆ. ಆಮೇಲೆ ಇನ್ಯಾರೋ ಅವ್ರ ಮನೆ ಬಾಗಿಲಲ್ಲೇ ಕೂತ್ಕೊಂಡು ಕೇಳ್ತಾ ಇರ್ತಾರೆ. ಹೀಗೆ ಹಂಚಿ ಹೋಗಿರ್ತಾರೆ, ಎಲ್ಲೆಲ್ಲೆಲ್ಲೆಲ್ಲೋ ಹಂಚಿ ಹೋಗಿರ್ತಾರೆ. ನನಗೆ ಅಲ್ಲಿ ನೋಡಿದಾಗ ರಾಮಾಯಣದ ಕಿಷ್ಕಿಂಧ ಕಾಂಡದೊಂದು ಘಟನೆ ನೆನಪಾಗ್ತಾ ಇತ್ತು. ಈ ಸುಗ್ರೀವನಿಗೆ ರಾಜ್ಯ ಕೊಡಿಸಿದ ಮೇಲೆ ಈಗ ಸೀತೆ ಹುಡುಕ್ಬೇಕಲ್ಲ, ಸೀತೆ ಹುಡುಕೋದಕ್ಕೆ ಅಂತ ಸುಗ್ರೀವ ಒಂದು ಆದೇಶ ಮಾಡ್ತಾನೆ ಎಲ್ಲರಿಗೂ. ಅಂದರೆ ಪ್ರಪಂಚದಲ್ಲಿರುವ ಎಲ್ಲ ಕಪಿಗಳು ಬನ್ನಿ ಅಂತ. ಕಪಿ ಸಾಮ್ರಾಜ್ಯ ಇವರದ್ದು, ಇವರು ಪ್ರಜೆಗಳೆಲ್ಲ ಕಡೆಗೂ ಎಲ್ಲ ಕಡೆ ಇದ್ದ ಕಪಿಗಳು ಅವರು ಪ್ರಜೆಗಳು ಅಂತ. ಆಗ ಅವರು ಬರ್ತಾರೆ, ಇವರುಗಳೆಲ್ಲ ಬೆಟ್ಟದ ಮೇಲೆ ನಿಂತ್ಕೊಂಡು ಮಾ ಮಾತಾಡ್ತಾ ಇರ್ತಾರೆ, ಸುಗ್ರೀವ, ರಾಮ, ಲಕ್ಷ್ಮಣ ಎಲ್ಲ.
ಸರ್, ಕಪಿ ಸಾಮ್ರಾಜ್ಯ ಅಂದರೆ ಈ ಒಂದು ಏನು ಆ ಒಂದು ಕಿಷ್ಕಿಂದೆ ಬಿಟ್ಟು ಕೂಡ ಇತ್ತಂತನ ಅರ್ಥನ?
ಹಾಂ ಹೌದು, ಅದನ್ನು ರಾಮಾಯಣ ಪಕ್ಕ ಉಲ್ಲೇಖ ಮಾಡುತ್ತೆ. ಆ ರಾಜ್ಯ, ಅಲ್ಲಲ್ಲಿರುವ ರಾಜ್ಯ, ಅದರ ರಾಜ ಯಾರು ಅನ್ನೋ ಹೆಸರೆಲ್ಲ ಹೇಳುತ್ತೆ
ಹೌದಾ? ಅಂದರೆ ಇದು ಬಿಟ್ಟು ಕೂಡ ಬೇರೆ ಕಡೆ ಇತ್ತು ಅಂದರೆ ಭಾ ಇಡೀ ಭರತ ಖಂಡದಲ್ಲಿ.
ಎಲ್ಲ ಕಡೆಗೆ ಇಡೀ. ಹೌದೌದು ಹೌದು, ಇನ್ನು ಹೊರಗಡೆದು ಉಲ್ಲೇಖ ಮಾಡುತ್ತೆ ಅದು. ಅಲ್ಲಿ ರಾಜ ಯಾರು, ಅವನು ಯಾರು ಬಂದಿದ್ದ ಅಂತ, ಅಲ್ಲಿಯ ಕಪಿನಾಯಕ ಯಾರು, ಅಲ್ಲಿ ಯಾರು ರಾಜ ಅಂತ. ಈಗ ಆಂಜನೇಯನ ತಂದೆ ಕೇಸರಿನೂ ಎಲ್ಲ ಎಲ್ಲೋ ಒಂದು ಕಡೆ ಅವನು ರಾಜನಾಗಿದ್ದ ಅಂತ. ಇವರು ಚಕ್ರವರ್ತಿ ಥರ ಇದ್ದರು ಕಿಷ್ಕಿಂದೆಯವರು.
ಓಕೆ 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 ಹಾಂ ಹಾಂ
ಅವರೆಲ್ಲ ಬಂದರೆ ಕೋಟಿ ಕೋಟಿ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಇವರು ಬೆಟ್ಟದ ಮೇಲೆ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ. ಅವರು ಇಡೀ ಬೆಟ್ಟದ ಮೇಲಿಂದ ಕೆಳವರೆಗೆ ಎಲ್ಲೆಲ್ಲಿ ಸಾಧ್ಯನೋ ಅಲ್ಲಿ ಕೂತಿದ್ರಂತೆ. ಯಾರೋ ಮರದ ಮೇಲೆ, ಯಾರೋ ಕೆಳಗೆ, ಯಾರೋ ಅಲ್ಲಿ, ಯಾರೋ ಬಂಡೆ ಮೇಲೆ ಹಿಂಗೆ ಕೂತಿದ್ರು ಅಂತ ವರ್ಣಿಸ್ತಾರೆ. ಹಿಂಗೆ ನೋಡ್ತಾ ಮೇಲೆ ನೋಡ್ತಾ ಕೂತಿದ್ರಂತೆ ಎಲ್ಲ. ಅವರು ವಾಲ್ಮೀಕಿಗೆ ಭಾಳ ಚೆನ್ನಾಗಿ ಹೇಳ್ತಾರೆ. ಅಂದರೆ ಮೇಲ್ಗಡೆ ಈಗ ಸೂರ್ಯಕಿರಣ ಬರುವಾಗ ಈ ಕಮಲದ ಮೊಗ್ಗಿದೆಯಲ್ಲ, ಅದು ಹಿಂಗೆ ಅರಳ್ತಾ ಇರತ್ತಲ್ಲ ಬೆಳಗ್ಗೆ. ಅವ್ರು ನೋಡಿದರೆ ಹೀಗೆ ಎಲ್ಲ ನಿರೀಕ್ಷೆ ಹಿಂಗೆ ದೃಷ್ಟಿ ಇಟ್ಟು ಕೂತಿದ್ದು ರಾಮನ ಕಡೆಗೆ ನೋಡಿದರೆ ಸೂರ್ಯನ ಕಡೆಗೆ ನೋಡಿ ಅರಳ್ತಾ ಇರೋ ಮೊಗ್ಗಿ ಕಮಲದ ಥರ ಕಾಣಿಸ್ತಾ ಇತ್ತು ಅಂತ.
ವಾ ಓಕೆ ಹ್ಞೂ
ನನಗೆ ಆ ಘಟನೆ ನೆನಪಾಗ್ತಾ ಇತ್ತು ಕೂಡಲಿಗೆಯಲ್ಲಿ ಕುಳಿತಾಗ ಹಿಂಗೆ ಎಲ್ಲೆಲ್ಲೋ ಕುಳಿತುಕೊಂಡು ಕೇಳೋದು ಅಂತ. ಇನ್ನೊಂದು ನಾನು ಹೋಗಿದ್ದು ಕಸಬಾ ಲಿಂಗಸುಗೂರು ಅಂತ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ಭಾಳ ದೊಡ್ಡ ಕಾರ್ಯಕ್ರಮ ಮಾಡಿದ್ರು ಅವರು. ಅಲ್ಲೊಂದು ಕುಪ್ಪಿ ಭೀಮಾ ದೇವಸ್ಥಾನ ಅಂತ ಇದೆ, ಒಂದು ಆಂಜನೇಯನ ದೇವಸ್ಥಾನ. ಸಾವಿರದ ಆರುನೂರು ವರ್ಷದ ಇತಿಹಾಸ ಇರುವ ದೇವಸ್ಥಾನ ಅದು. ಅಲ್ಲಿ ನೂರು ವರ್ಷದ ಹಿಂದೆ ಒಂದು ರಥ ಮಾಡಿದ್ದಾರೆ. ಆ ರಥಕ್ಕೆ ನೂರು ವರ್ಷ ಆಯಿತು ಅಂತ ರಥದ ಶತಮಾನೋತ್ಸವದ ಆಚರಣೆ ಅದು.
ಓಹೋ ಹೋ ಓಕೆ ಓಕೆ
ಆ ಅದಕ್ಕೆ ದೊಡ್ಡ ಕಾರ್ಯಕ್ರಮ ಇಟ್ಕೊಂಡಿದ್ರು. ಆರಂಭದ ಆರಂಭದಲ್ಲಿ ಇದಿತ್ತು, ಅಂದರೆ ಸುಂದರಕಾಂಡ, ಆಂಜನೇಯನ ಕಥೆ ಇದೆಯಲ್ಲ ಅದರ ಪ್ರವಚನ ಇದ್ದಿದ್ದು. ಅದಾದಮೇಲೆ ಅವ್ರದ್ದು ಬೇರೆ ಕಾರ್ಯಕ್ರಮಗಳೇನೇನೋ ಇದ್ದು. ಪ್ರವಚನಗಳು ಮುಗಿದ ನಂತರದ ದಿನಗಳಲ್ಲಿ ಈಗ ತುಂಬ ದೊಡ್ಡದಾಗೆ ಮಾಡಿದರು. ಆ ರಥದ ಮೇಲೆ ಹೆಲಿಕಾಪ್ಟ್ರಲ್ಲಿ ಪುಷ್ಪವೃಷ್ಟಿ ಹಿಂಗೇನೇನೋ ಇತ್ತು ಅವ್ರ ಕಾರ್ಯಕ್ರಮಗಳು. ಆದರೆ ಈ ಪ್ರವಚನ ಏನು ಆರಂಭದಲ್ಲಿತ್ತಲ್ಲ ಅದಕ್ಕೆ ಸಿಕ್ಕಾಪಟ್ಟೆ ಸಂಖ್ಯೆಯಲ್ಲಿ ಜನ ಬರ್ತಾಯಿದ್ರು.
ಹ್ಞೂ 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 ನೀವು ಮಾಡಿದ್ರಲ್ಲ ಅದ್ರದ್ದೇನೋ ಅದು?
ನಾನೊಂದು ರೀಲ್ಸ್ ಶೇರು ಮಾಡಿದ್ದೆ.
ನಾನು ನೋಡಿದೆ ಫೇಸ್ಬುಕ್ಕಲ್ಲಿ ನೀವು ಹಾಕಿದ್ರಿ.
ಹೌದು ಹೌದು, ಹಾಂ, ತುಂಬ ಅಲ್ಲೂ ಹಾಗೇನೆ, ಅದೂ ಅಲ್ಲೂ ಹಳ್ಳಿ ಜನಗಳೇ.
ಹ್ಞೂ ಹ್ಞೂ
ಅಂದರೆ ಲಿಂಗಸುಗೂರು ಅಂತ ಒಂದು ಸಿಟಿ ಇದೆ, ಅದರ ಆಚೆ ಇದು ಕಸಬಾ ಲಿಂಗಸುಗೂರು ಅಂತ ಒರಿಜಿನಲ್. ಅಲ್ಲಿ ಒಂದು ಆರು ಸಾವಿರ ಮನೆ ಇರೋ ಹಳ್ಳಿ ಅದು. ನಿಮ್ಮೂರ ಕಡೆ ಹಳ್ಳಿ ಅಂದರೆ ಆರು ಸಾವಿರ ಸಂಖ್ಯೆ ಇರುತ್ತೆ, ನಮ್ಮ ಮಲೆನಾಡು ಕಡೆ ಹಳ್ಳಿ ಅಂದರೆ ಆರು ಮನೆ ಇರುತ್ತೆ.
ಆರು ಮನೆ ಇರುತ್ತೆ.
ಆರು ಸಾವಿರ ಮನೆ ಇರೋ ಹಳ್ಳಿ ಅದು. ಆ ಇಡೀ ಊರು ಸೇರಿ ಮಾಡಿತ್ತು, ಎಲ್ಲ ಕಡೆಯಿಂದ ಬರ್ತಾಯಿದ್ರು. ಆ ಜನ ಸೇರೋದು ಅವರು ಆಸಕ್ತಿಯಿಂದ ಕುತ್ಕೊಂಡು ಕೇಳೋದಿದೆಯಲ್ಲ, ಅದು ಭಾಳ ವಿಶೇಷ ಅಂತ ಅನ್ಸುತ್ತೆ. ಅಂದರೆ ಈಗ ಏನು ಸಾಸಿವೆ ಕಾಳು ಬಿದ್ದರೂ ಶಬ್ದ ಕೇಳಿಸ್ತಿತ್ತು, ಅಷ್ಟು ಮೌನ ಅಂತ ಒಂದು ವರ್ಣನೆ ಮಾಡ್ತಾರಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಸಾಸಿವೆ ಕಾಳು ಬಿದ್ದರೆ ಶಬ್ದ ಕೇಳೋಕೆ ಸಾಧ್ಯನೇ ಇಲ್ಲ. ಸಾಸಿವೆ ಕಾಳು ಬಿದ್ದ ಶಬ್ದವೂ ಕೇಳಬೇಕು ಅಂದರೆ ಯಾವ ಪ್ರಮಾಣದಲ್ಲಿ ಅದು ಅಲ್ಲಿ ಮೌನ ಬೇಕು ಅಂತ. ಹಂಗೆ ಮೌನ ಇರ್ತಾ ಇತ್ತು.
ಹೌದಾ?
ಹಾಂ, ಒಂದು ಶಬ್ದ ಇಲ್ಲ ಅನ್ನೋ ಥರ ಕುಳಿತು ಕೇಳ್ತಾ ಇದ್ರು. ನಾನು ಬೇ ಬೇಕಂತಲೇ ಇದನ್ನು ಕೂಡ ಮಾಡಿ, ಅಂದರೆ ಒಂದು ಇಪ್ಪತ್ತು ಮೂವತ್ತು ಸೆಕೆಂಡ್ ಸುಮ್ಮನೆ ನಿಲ್ಲಿಸಿ ಬಿಟ್ಟರೆ ಅಲ್ಲಿ ಏನು ನಡೀತಾ ಇಲ್ವೇನೋ, ಅಲ್ಲಿ ಯಾರು ಜನ ಇಲ್ವೇನೋ ಅನ್ನೋ ಥರ ಸೈಲೆಂಟ್ ಇರ್ತಾಯಿತ್ತು, ಸೈಲೆನ್ಸ್ ಇರ್ತಾಯಿತ್ತು. ಹಾಗೆ ಅಷ್ಟು ಗಮನವಿಟ್ಟು ಕೇಳೋದು ಇದೆಯಲ್ಲ. ಈಗ ಮಾಸ ಆದ ಕೂಡಲೇ ಯಾವಾಗಲೂ ಏನಂದರೆ ಯಾರೋ ಕೂರ್ತಾರೆ, ಯಾರೋ ಹೇಳ್ತಾರೆ, ಓಡಾಡ್ತಾರೆ, ಎಲ್ಲದಕ್ಕೂ ಇರುತ್ತೆ. ಆರ್ಕೆಸ್ಟ್ರಾ ಮಾಡಿದರೂ ಇರುತ್ತೆ, ಡ್ಯಾನ್ಸ್ ಮಾಡಿದರೂ ಇರುತ್ತೆ, ನಾಟಕ ಮಾಡಿದರೂ ಇರುತ್ತೆ, ಬರೋರು ಹೋಗೋರು ಏನೇನೋ ಮಾಡೋರು ಅಂತ.
ನಾಟಕ ಮಾಡಿದ್ರು ಇರುತ್ತೆ.
ಆ ಥರ ಕೇಳುವಿಕೆಯ ಇದಿದೆಯಲ್ಲ, ನನಗದು Shravan Samskara ಭಾಳ ಅದ್ಭುತವಾಗಿ ಹಿಂದಿನವರಲ್ಲೆಲ್ಲ ಬೆಳೆಸಿದ್ದಾರೆ ಅಂತಲೇ ಅನಿಸುತ್ತೆ ನನಗೆ.
ಸರ್, ನೀವು ಎರಡು ಕಡೆ ಏನು ಮಾತಾಡಿದ್ರಿ? ರಾಮಾಯಣ ರಾಮಾಯಣ ಅಥವಾ ಮಹಾಭಾರತ?
ಅಲ್ಲಿ ಕೂಡಲಲ್ಲಿ ನಾನು ರಾಮಾಯಣ ಮತ್ತು ಮಹಾಭಾರತಗಳು ಕಲಿಸುವ ಬದುಕಿನ ಪಾಠಗಳು ಅಂತ. ಅದೇ ನನಗೆ ಭಯ ಇದ್ದಿದ್ದದೇ, ನಾನು ಈ ಥರ ಟೈಟಲ್ ಕೊಟ್ಕೊಂಡು ಹೋಗಿದ್ದೆ, ರಾಮಾಯಣ ಮಹಾಭಾರತಗಳು ಕಲಿಸುವ ಬದುಕಿನ ಪಾಠಗಳು ಅಂತ. ಅಂದರೆ ನನ್ನ ಎದುರಿಗೆ ಹಳ್ಳಿ ಜನ ಕೂತ್ಕೊಂಡಿದ್ದಾರೆ. ಅಂದರೆ ಹಳ್ಳಿ ಜನ ಅಂದರೆ ಅವ್ರಿಗೆ ಗೊತ್ತಾಗಲ್ಲ ಅನ್ನೋ ಅರ್ಥದಲ್ಲಿ ಹೇಳೋದಲ್ಲ, ಈ ಈ ತರಹದ ಟಾಪಿಕ್ಕು ಮತ್ತು ನನ್ನ ಭಾಷೆ ಇದೆಯಲ್ಲ ಅದು ಗೊತ್ತಾಗಲ್ಲ ಅಂತ ನಾನು ಹೇಳ್ತಾ ಇರೋದು. ಅವ್ರಿಗೆ ಗೊತ್ತಾಗದೇ ಇದ್ದವರು ಪ್ರವಚನಕ್ಕೆ ಬಂದು ಕೂರಲ್ಲ, ಅವ್ರಿಗೆ ಗೊತ್ತಾಗುತ್ತೆ. ಅಂದರೆ ನಮ್ಮ ಭಾಷೆ ಇದೆಯಲ್ಲ ಅಲ್ಲಿ ಭಾಷೆಗೆ ಅಂತ. ಇಲ್ಲಿ ನಂದು ಸುಂದರಕಾಂಡ ಇತ್ತು, ಅಂದರೆ ಆಂಜನೇಯನ ಚರಿತ್ರೆ ಅಂತ. ಹನುಮಂತನ ಚರಿತ್ರೆ ನಮಗೆ ಅದ್ಭುತವಾಗಿ ಗೊತ್ತಾಗೋದು ರಾಮಾಯಣದ ಸುಂದರಕಾಂಡದಲ್ಲಿ.
ಹನುಮಂತನ ಚರಿತ್ರೆ ಗೊತ್ತಾಗೋ Ramayana Sundarakanda.
ರಾಮಾಯಣದ ಸುಂದರಕಾಂಡದಲ್ಲಿ
So okay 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 ಹ್ಞೂ ಹ್ಞೂ ಹ್ಞೂ
ಇಡೀ ಸುಂದರಕಾಂಡದಲ್ಲಿ ಅಂದರೆ ರಾಮನೇ ಇಲ್ಲ, ಹನುಮಂತ ಮಾತ್ರ ಇದ್ದಾನೆ.
ಓ ಹೋ ಹೋ
ಹಾಂ, ಒಂದು ಒಂದು ದೃಶ್ಯಕಾವ್ಯ ಇರಲಿ, ಸಿನಿಮಾನೋ ನಾಟಕನೋ ಕಾದಂಬರಿನೋ ಎಲ್ಲೋ ಒಂದು ಕಡೆ ಅದರ ನಾಯಕ ಸುದೀರ್ಘ ಕಾಲ ಮಿಸ್ ಆಗೋಕ್ಕಾಗೋಲ್ಲ. ಅವನ ಸೀನಲ್ಲಿ ಬರಲೇಬೇಕು, ಒಂದು ಸೀನಲ್ಲಿ ಬಿಡ್ಬೋದು, ಎರಡನೇ ಸೀನಲ್ಲಾದರೂ ಬರಲೇಬೇಕಾಗತ್ತೆ ಅವನು. ಇಲ್ಲಿ ಇಡೀ ಸುಂದರಕಾಂಡದಲ್ಲಿ ರಾಮ ಬರೋಲ್ಲ, ಹನುಮಂತನದ್ದೇ ಅದು.
ಹನುಮಂತನ ಚರಿತ್ರೆನಾ ಅದು?
ಹನುಮಂತ ಹೋಗಿ ಸೀತೆ ಹುಡ್ಕೋಕತ್ತೆ.
ಓ, ಆ ಕತೆ.
ಹಾಂ,
Okay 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 correct, of course. ಹ್ಞೂ
ಅದರಲ್ಲಿ ಅವನ ಮಹಿಮೆ ಗೊತ್ತಾಗತ್ತೆ ಅಂತ ಅದು ಇದ್ದಿದ್ದು. ಈ ನಡುವೆ ಒಂದೆರಡು ಪುಸ್ತಕ ಬಂತು ನಾನು ಇದು ಮಾಡುವಾಗ.
ಯಾ ಯಾ ನೀವು ಬಂದು ರಿಲೀಸ್ ಮಾಡಿ ಹೋದ್ರಿ ಮಧ್ಯದಲ್ಲಿ ಅಲ್ವಾ?
ಹಾಂ, ಹೌದು ಹೌದು.
ಒಂದು ಕುರುಕ್ಷೇತ್ರ ಭಾಗ ಎರಡು, ಇನ್ನೊಂದು
ಇನ್ನೊಂದು ಸುಭಾಷಿತ ಧಾರ ಅಂತ, ಅದು ಈ ಇಪ್ಪತ್ತೆಂಟಕ್ಕೆ ಬರಬೇಕದು, ರಿಲೀಸ್ ಆಗಬೇಕು.
ಅಂದರೆ ರಿಲೀಸ್ ಮಾರ್ಕೆಟಿಗೆ ಬರಬೇಕಾ? ಓಕೆ.
ಹ್ಞೂ ಹ್ಞೂ
ಕುರುಕ್ಷೇತ್ರ ಪಾರ್ಟ್ ಒನ್ ಅದ್ರ ಆಲ್ರೆಡಿ ನಾವು ಅದ್ರ ಬಗ್ಗೆ ಕಾರ್ಯಕ್ರಮ ಮಾಡಿದ್ದೀವಿ ಕೂಡ. ಭಾಗ ಎರಡು ಕೂಡ ಪಬ್ಲಿಷ್ ಆಗಿದೆ. ಅದರ ಲಿಂಕ್ ಹಾಕಿರ್ತೀನಿ, ಆಸಕ್ತರು ಅದನ್ನು ಖರೀದಿ ಮಾಡ್ಬೋದು ಅಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಟ್ಟಿನಲ್ಲಿ ನನಗೆ ಈಗ ನೋಡಿ, ಅಂದರೆ ಒಂದು ಏನಂದರೆ ನಾವು ಮಾಡ್ತಾ ಇಲ್ಲ, ಪ್ರೋ ಸರ್ ಬರ್ತಾ ಇಲ್ಲ ಅಂತ ಒಂದು ನಮಗೆ ಒಂದು ಅಸಮಾಧಾನ ನಿಮಗೆ ಇರುವಂಥದ್ದು ತುಂಬ ಸಹಜ.
ಆದರೆ ನೋಡಿ, ಇಲ್ಲಿ ನೀವು ಅಂದರೆ ತುಂಬ ಜನ ಕರ್ನಾಟಕದ ಅಥವಾ ಬೇರೆ ದೇಶ ವಿದೇಶಗಳಲ್ಲೂ ನೋಡ್ತಾ ಇದ್ದಾರೆ. ಆದರೆ ಒಂದು ಈ ಥರ ಒಂದು ಸಾರ್ವಜನಿಕ ವೇದಿಕೆ ಅಂತ ಅನ್ಬೋದು, ಆನ್ಲೈನ್ ವೇದಿಕೆ. ಆದರೆ ನಿಮ್ಮೂರಿಗೆ ಯಾರೋ ಅವರು ಬರ್ತಾ ಇದ್ದಾರೆ ಅಂದಮೇಲೆ ನಾವು ಅವ್ರನ್ನ ನಾವಾಗಲಿ ನೀವಾಗಲಿ ಬೇಡ ಸರ್ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಅದು ಇನ್ನೂ ಒಂದು ಎಕ್ಸ್ಟೆನ್ಷನು ಅಲ್ವಾ. ಸೊ ಹೀಗಾಗಿ ಅದು ಎಸ್ಪೆಷಲಿ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಹೋಗಿದ್ದು ನಮ್ಗೆ ಇನ್ನೂ ಖುಷಿ. ಸೊ ನಮ್ಮ ಜನ ಹೇಗೆ ಇದ್ದಾರೆ ಸರ್?
<laughs> The best,
<laughs> okay,
ಅತ್ಯುತ್ತಮವಾದ ಸ್ವಭಾವ, ಸರಳವಾಗಿರ್ತಾರೆ. ಆದರೆ ಆ ಸರಳತೆ ಪಕ್ಕದಲ್ಲಿ ತುಂಬ ಒಳ್ಳೆತನ ಇರುತ್ತೆ, ತುಂಬ ಒಳ್ಳೆತನ ಇರುತ್ತೆ. ತುಂಬ ಸಹಜವಾಗಿದ್ದು ಬಿಡ್ತಾರೆ ಅವರು, ಅದೇನು ಇದಿಲ್ಲ.
ಕರೆಕ್ಟ್. ಹ್ಞೂ
ಆಮೇಲೆ ಒಂದು ಯಾರನ್ನಾದರೂ ಗೌರವಿಸೋದು ಇನ್ನೊಂದು ಅದೆಲ್ಲ ತುಂಬ ಅದ್ಭುತವಾಗಿರುತ್ತೆ.
ಹ್ಞೂ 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 ಜೊತೆಗೊಂದು ಅವ್ಯವಸ್ಥೆ ಇರುತ್ತೆ, ಒಂದು ವೇದಿಕೆ ಮೇಲೆ ಒಂದು ಅವ್ಯವಸ್ಥೆ, ಪಾರ್ಟ್ ಆಫ್ the game ಅದು.
<laughs> ಅದು ಅದು ಸಹ
ನಾನು ಹೋಗ್ತೀನಲ್ಲಿ ಕೆಲವೊಂದು ಫಂಕ್ಷನ್ಗಳಲ್ಲಿ, ಈ ಮಾತಾಡೋರು ಮಾತಾಡ್ತಿರ್ತಾರೆ, ಹಿಂದೆ ಓಡಾಡೋರು ಓಡಾಡ್ತಿರ್ತಾರೆ, ಅಲ್ಲೊಂದು ಏನೋ ಏನೋ ನಡೀತಾ ಇರುತ್ತೆ, ಈ ಏನೇನೋ ನಡೀತಾ ಇರುತ್ತೆ.
ಹೌದು ಹೌದೌದು,
ನಾವು ಇತ್ತೀಚೆಗೊಂದು ಮ ಮದುವೆ ಕಾರ್ಯಕ್ರಮ, ಮದುವೆನಲ್ಲೂ ಒಂದು ಸ್ಟೇಜ್ ಹಾಕಿದ್ರು ನಮ್ಮ ಪರ್ಸ್ನಲ್ ಮದುವೆನಲ್ಲಿ. ಅಲ್ಲಿ ಮದುವೆನಲ್ಲಿ ಗಿಫ್ಟ್ ಕೊಡ್ತಾ ಇದ್ದಾರೆ, ಇಲ್ಲೊಂದು ಭಾಷಣ ನಡೀತಾ ಇದೆ, ಇಲ್ಲಿ ಯಾರಿಗೂ ಸನ್ಮಾನ ಮಾಡ್ತಾ ಇದ್ದಾರೆ, ಇದನ್ನೂ ಜನ ನೋಡ್ತಾ ಇದ್ದಾರೆ, ಅದನ್ನೂ ಜನ ನೋಡ್ತಾ ಇದ್ದಾರೆ. ಓಕೆ, ಸೊ ಆ ಥರದೊಂದು ಅವ್ಯವಸ್ಥೆ ನಮ್ಮ ಭಾರತದಲ್ಲೇ ಇದೆ. ಉತ್ತರ ಕನ್ನಡದಲ್ಲಿ ಇನ್ನೂ ಅಂದರೆ ಸ್ಟೇ ಅಂದರೆ ನಾನು ಅಲ್ಲಿ ಜಾಸ್ತಿ ನೋಡಿರೋದ್ರಿಂದ ಹೇಳ್ತಾ ಇರೋದು, ಅದನ್ನು ಸ್ವಲ್ಪ ಸ್ವಲ್ಪ ಮಿನಿಮೈಸ್ ಮಾಡ್ಕೋಬೇಕು ಸರ್, ಅಲ್ವಾ?
ಒಂದಿಷ್ಟು ಆಗಿದೆ, ಅಭ್ಯಾಸ ಆಗಿರೋಲ್ಲಿ ಒಂದಿಷ್ಟು ಶಿಸ್ತಾಗಿ ಮಾಡ್ತಾರೆ, ಆದರೆ ಸಹಜವಾಗಿರುತ್ತೆ. ನಾನು ಸಹಜತೆ ಅಂತ ಹೇಳೋದು ಅದಕ್ಕೆ.
ಸಹಜವಾಗಿರುತ್ತೆ. ಹ್ಞೂ,
ಅವರು ಅನ್ನಿಸಿದ್ದನ್ನು ಡಿಪ್ಲೊಮಸಿ ಅನ್ನುವ ಕಾರಣಕ್ಕೆ, ಶಿಸ್ತು ಅನ್ನುವ ಕಾರಣಕ್ಕೆ ತಡೆದಿಟ್ಕೊಳ್ಳಲ್ಲ. ಹಾಗಾಗಿ ಅದು ಏನು ಬೇಕಿದ್ರೂ ನಡೆಯುತ್ತೆ.
ಕರೆಕ್ಟ್. ಬಟ್ ನಾ ಅಂದರೆ ರಾಜಕಾರಣಿಗಳ ಕಾರ್ಯಕ್ರಮ ಕೂಡ ನಾನು ಮೊನ್ನೆ ನಮ್ಮ ಎಸ್ ಎಲ್ ಭೈರಪ್ಪನವರೊಂದು ಪ್ರೋಗ್ರಾಮ್ ನಾನು ವಿಡಿಯೋ ನೋಡ್ತಾ ಇದ್ದೆ. ಅಂದರೆ ನಮ್ಮ ಗಮನ ಹಿಂದೆ ಯಾರು ಇರ್ತಾರೆ ಅವ್ರ ಬಗ್ಗೆ ಕೂಡ ಹೋಗ್ತಾ ಇತ್ತು ವಿಡಿಯೋದಲ್ಲಿ.
ಹೌದು ಹೌದು ಹ್ಞೂ
ಸೊ ಹಾಗಾಗಿ ಅಂದರೆ ಒಂದು ಸ್ಟೇಜ್ಗೆ ಒಂದು ಇರುತ್ತಲ್ಲ, ಅದು ಅದನ್ನು ಒಂದು ಸ್ಯಾಂಕ್ಟಿಟಿ ಕಾಪಾಡಿಕೊಂಡು ಒಂದು ಸ್ವಲ್ಪ ಅದಕ್ಕೆ ಅಂದರೆ ಈ ಕಾರ್ಯಕ್ರಮ ನಡೆಯುವಾಗ ಇಲ್ಲಿ ಏನು ಓಡಾಡೋಂಥದ್ದಿಲ್ಲ ಅನ್ನೋ ಥರದ್ದು ಒಂದಷ್ಟು ನಾವು ಕಲ್ಕೋಬೇಕಾಗಿದೆ, ನಿಧಾನವಾಗಿ ಅದನ್ನು ರೂಢಿಸ್ಕೋಬೇಕಂತ ಅನ್ಸುತ್ತೆ.
ಸರ್, ಇನ್ನೊಂದು ಸ ಅಲ್ಲಿ ಸೇರಿಸ್ಬೇಕಾದ್ರೆ ನಂಗೆ ಆಶ್ಚರ್ಯ ಕಂಡಿದ್ದು ಉತ್ತರ ಕರ್ನಾಟಕದ ನಾನು ಕಾಳ ಈ ಎರಡರಲ್ಲಿ ಅಂತಲ್ಲ, ಎಷ್ಟು ಸಲ ಹೋಗಿದ್ದೀನಲ್ಲ, ಆ ರಾಜಕಾರಣಿಗಳು ಪ್ರವಚನಗಳನ್ನು ಕೇಳೋಕೆ ಬರ್ತಾರೆ. ನನಗದೊಂದು ಭಾಳ ವಿಚಿತ್ರ ಅಂತ ಅನಿಸಿದೆ.
ಓ ಹೌದಾ? ಓಕೆ,
ಬೇರೆ ಕಡೆಯಲ್ಲಿ ನಾನು ಗಮನಿಸಿ ಇಲ್ಲ. ದಕ್ಷಿಣ ಕರ್ನಾಟಕದಲ್ಲಿ ರಾಜಕಾರಣಿಗಳು ಹೋಗಿ ವೇದಿಕೆಗೆ ಅಲ್ಲ, ಅವ್ರು ವೇದಿಕೆಯಲ್ಲಿ ಇರೋಲ್ಲ, ಅವರು ಏನು ಇನ್ ಇನ್ವಿಟೇಷನಲ್ಲಿ ಅವ್ರ ಹೆಸರಿರಲ್ಲ, ಅವ್ರು ಕೆಳಗಡೆ ಪ್ರೇಕ್ಷಕರ ಗ್ಯಾಲರಿಯಲ್ಲಿ ಕೂತ್ಕೊಂಡಿರ್ತಾರೆ. ಒಂದಿನ ಆದರೂ ಬಂದು ಹೋಗ್ತಾರೆ. ಅಲ್ಲಿ M L A, M L C, M P ಅಥವಾ ಹಿಂದೆ M L A, M P ಆಗಿದ್ದವರು, ಹಿಂದೆ ಮಿನಿಸ್ಟರ್ ಆಗಿದ್ದವರು, ಅವರುಗಳು ಒಂದು ವಾರ ಒಂದು ಕಾರ್ಯಕ್ರಮ ಇದೆ ಪ್ರವಚನದ್ದು ಅಂದರೆ ಆ ಸುತ್ತ ಇರುವ ರಾಜಕಾರಣಿಗಳು ಒಂದು ದಿನ ಆದರೂ ಅದನ್ನು ಅದನ್ನು ಅಟೆಂಡ್ ಮಾಡ್ತಾರೆ. ಮತ್ತು ಪೂರ್ಣ ಹೊತ್ತು ಕುಳಿತು ಕೇಳ್ಕೊಂಡು ಹೋಗ್ತಾರೆ. ಕೆಲವರಂತೂ ನಿತ್ಯ ಬರೋರು ಇರ್ತಾರೆ, ಎರಡು ದಿನ ಮೂರು ದಿನ ಬರೋರು ಇರ್ತಾರೆ. ಅದೊಂದು ಭಾಳ ಅಪೂರ್ವವಾದ ಇದು ಅಂತ ಅನ್ನಿಸ್ತು. ನಾನು ಇನ್ನೊಂದು ಗಮನಿಸಿದ್ದು, ಸ್ವಾಮಿಗಳು ಬಂದು ಕೂತ್ಕೊಳ್ತಾರೆ ಎಲ್ಲೋ ಒಂದು ನಡೀತಿದೆ ಅಂದರೆ ಅವರೇನು ಅವ್ರು ಮಾತಾಡೋಲ್ಲ, ಅವ್ರು ವೇದಿಕೆಯಲ್ಲಿ ಕೂತಿರ್ತಾರೆ, ಅವ್ರು ಅವ್ರು ಏನೂ ಮಾತಾಡೋಲ್ಲ. ಅದ್ರೊಂದು ಪ್ರವಚನ ಯಾರ್ದೋ ನಡೀತಾ ಇದೆ ಅಂದರೆ ಅವ್ರು ಬರ್ತಾರೆ, ನಾಲ್ಕಾರು ಸಂತರಂತೂ ವೇದಿಕೆ ಮೇಲೆ ಕೂತೇ ಕೂತಿರ್ತಾರೆ.
ಹೌದಾ?
ಹಾಂ, ಅವ್ರದ್ದು ಮತ್ತೆ ಏನೂ ಇರಲ್ಲ.
ಹ್ಞೂ ಹ್ಞೂ
ಈವನ್ ಎಷ್ಟೋ ಸಲ ಇನ್ವಿಟೇಷನಲ್ಲಿ ಅವ್ರ ಹೆಸರು ಆ ಥರದ್ದೂ ಇರೋಲ್ಲ ಅಂತ. ಅಂದರೆ ಹೀಗೆ ಈ ಈ ಪ್ರವಚನ ಕೇಳೋಕೆ ಬರೋದು ಅನ್ನೋದಲ್ಲ ಒಂದು ಅದ್ಭುತವಾಗಿದೆ ಉತ್ತರ ಕರ್ನಾಟಕದಲ್ಲಿ ಎಲ್ಲರಿಗೂ.
ಎಸ್. ಆಮೇಲೆ ಈ ಮಠ ಪರಂಪರೆ ಸರ್, ನಾನು ಅಬ್ಸರ್ವ್ ಮಾಡ್ದಂಗೆ ಪ್ರತಿ ಊರಲ್ಲೂ ಒಂದು ಮಠ ಇರುತ್ತೆ ನಮ್ಮ ಕಡೆ.
ಹಾಂ, ಒಂದೂರಲ್ಲಿ ಒಂದು ಮಠ ಇದೆ.
ಹಾಂ, ಅಲ್ಲಿ ಮತ್ತೆ ಅಲ್ಲೊಂದು ಮಠಾಧೀಶರು ಇರ್ತಾರೆ, ಅವರು ಆ ಊರಿಗೆ ಏನು ಬೇಕೋ ಅದನ್ನು ಮಾಡ್ತಿರ್ತಾರೆ. ಅದು ಈ ಕಡೆನೂ ಇದೆಯಾ ಸರ್? ನನಗೆ ಇಲ್ಲಲ್ಲ.
ಇಲ್ಲ ಇಲ್ಲ, ಇಲ್ಲಿ ಅಷ್ಟು ಮಠಗಳೇ ಇಲ್ಲ.
ಹಾಂ, ಹ್ಞೂ ಹ್ಞೂ, ಹೌದು, ಒಂದು ಮಠ ಅಂತ ಇರುತ್ತೆ.
ಅಲ್ಲಿ ಪ್ರತಿ ಊರಲ್ಲಿ ಒಂದು ಕಣ್ ಅಂದರೆ ಕನಿಷ್ಠ ಒಂದು ಮಠ ಅಂತ ಹೇಳಬೇಕು.
ಹ್ಞೂ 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 ಹ್ಞೂ.
ಒಂದು ಊರಿದೆ ಅಂದರೆ ಒಂದು ಮಠ ಇದೆ ಅಂತ.
ಸೊ ಹಾಗೆ ಉತ್ತರ ಕರ್ನಾಟಕಕ್ಕೆ ಹೋಗಿ ನಮ್ಮ ಜನರನ್ನು ಭೇಟಿಯಾಗಿ, ಅಂದರೆ ಕರ್ನಾಟಕ ಜನರನ್ನು ಭೇಟಿಯಾಗಿ ಸರ್ ಬಂದಿದ್ದಾರೆ. ಈಗ ಕೆಲವೇ ನಿಮಿಷಗಳಲ್ಲಿ ಮಹಾಭಾರತವನ್ನು ಕೂಡ ಶುರು ಮಾಡ್ತಾ ಇದ್ದೀವಿ.